ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿನ ಸರ್ವೆ ನಂ ಒಂಬೈನೂರ ಐವತ್ತು, ಒಂಬೈನೂರ ಐವತ್ತೆರಡರ ಕೋಟೆ ಕಂದಕದ ಜಮೀನನ್ನು ವಕ್ಫ್ ಹೆಸರಿಗೆ ಸೇರಿಸಲಾಗಿದ್ದು, ಕೂಡಲೇ ವಕ್ಫ್ ಹೆಸರಿನಿಂದ ತೆಗೆಯಲು ಸಂಬಂಧಿತ ಅಧಿಕಾರಿಗಳು ಮುಂದಾಗಬೇಕು ಎಂದು ಶ್ರೀರಂಗಪಟ್ಟಣ ನಾಗರಿಕ ಹಿತಾಸಕ್ತಿ ವೇದಿಕೆಯ ಅಧ್ಯಕ್ಷ ಮದನ್ ರಾವ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯದ ಸುತ್ತಲಿನ ಕೋಟೆ ಕಂದಕದ ಬಳಿಯಲ್ಲಿ ಜಮೀನು ಪುರಾತತ್ವ ಇಲಾಖೆಗೆ ಸೇರಲಿದ್ದು, ಟಿಪ್ಪು ಸುಲ್ತಾನ್ ವಕ್ಫ್ ಆಸ್ತಿ ಎಸ್ಟೇಟ್ಗೆ ಬದಲಿಸಿದ್ದಾದರೂ ಹೇಗೆ ಎಂದು ಪ್ರಶ್ನಿಸಿದರು. ಅಧಿಕಾರಿಗಳು ಕೂಡಲೇ ಸದರಿ ಆಸ್ತಿಯನ್ನು ಛೇ ಟಿಪ್ಪು ಸುಲ್ತಾನ್ ವಕ್ಫ್ ವಕ್ಫ್ ಆಸ್ತಿ ಎಸ್ಟೇಟ್ ಎಂಬುದನ್ನು ತೆಗೆದುಹಾಕಿ ಸ್ಥಳೀಯ ಪುರಸಭೆ ಅಥವಾ ಭಾರತೀಯ ಪುರಾತತ್ವ ಇಲಾಖೆಯ ಸುಪರ್ದಿಗೆ ವಹಿಸಲು ಮುಂದಾಗುವಂತೆ ಒತ್ತಾಯಿಸಿದರು.
ವಕ್ಫ್ ಬೋರ್ಡ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸರ್ಕಾರಿ ಜಮೀನು, ಅದು ಮುಂಚೆ ಸರ್ಕಾರಿ ಜಮೀನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ, ಅದು ಕೋಟೆ ಪಕ್ಕ ಇರೋವಂಥ ಕೋಟೆ ದಡ ಮತ್ತು ಸರ್ಕಾರಿ ಬೀಳು ಅಂತ ಇದೆ ಅರವತ್ತೇಳನೇ ಇಸ್ವಿ ಆರ್ ಟಿ ಸಿಲಿ. ಅದನ್ನು ಕಾಲಕ್ರಮೇಣ ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ ಅದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ, ಅಂದರೆ ಚುನಾವಣೆಯ ನಂತರ ಮಾಡಿರೋದು ಅದು. ಅದು ಅದು ಪ ಶ್ರೀರಂಗಪಟ್ಟಣ ಒಂದು ಐತಿಹಾಸಿಕವಾಗಿರುವಂಥ ಜಾಗ, ಅದು ಕೋಟೆ ಪಕ್ಕದಲ್ಲೇ ಇದೆ. ಅದು ಕೋಟೆ ಪಕ್ಕ ಇರೋ ಒಂದು ಈ ಒಂದು ಐತಿಹಾಸಿಕವಾಗಿರೋ ಜಾಗನ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ವಕ್ಫ್ ಬೋರ್ಡುಗೆ ಆರ್ ಟಿ ಸಿ ಕೂರಿಸ್ತಾರೆ. ಕೋರ್ಟ್ ಆದೇಶ ಅಂತ ಹಾಕಿದ್ದಾರೆ. ಅದು ಸರ್ಕಾರಿ ಜಾಗ. ಅದು ಅದು ಯಾವ ರೀತಿ ಆಗಿದೆ ಅಂದರೆ, ಅದು ಕೋಟೆ ಪಕ್ಕ ಇರೋ ಕಂದಕ, ಕಂದಕದ ಪಕ್ಕ ಇರೋ ಜಾಗ, ಪ್ರಸ್ತುತ ಸಂತೆ ನಡೀತಾ ಇದೆ ಅದು ಜಾಗದಲ್ಲಿ. ಕೋರ್ಟ್ ಆದೇಶದ ಕೋರ್ಟ್ ಆದೇಶ ಅವ್ರು ಯಾರೂ ಇದನ್ನು ಇದು ಮಾಡಿಲ್ಲ. ಅದು ಅದು ಸರ್ಕಾರಿ ಭೂಮಿನ ವಕ್ಫ್ ಬೋರ್ಡಿಗೆ ಮಾಡಿದ್ದಾರೆ. ಹಾಂ, ಬಸ್ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಪಕ್ಕನೇ ಸಂತೆ ನಡೀತಾ ಜಾಗ ಇದೆಯಲ್ಲ, ಆ ಸಂತೆ ಜಾಗ ಮತ್ತು ಪಕ್ಕದ ಕಂದಕದ ಜಾಗ. ಕಂದಕ ಅಂದರೆ ಆವಾಗ ಕೋಟೆ ನಿರ್ಮಾಣ ಮಾಡಿದಾಗ ಅಲ್ಲಿ ಕಂದಕ ಇತ್ತು. ಅಲ್ಲಿ ಕಂದಕದಲ್ಲಿ ನೀರಿನ ವ್ಯವಸ್ಥೆ ಮಾಡಿದರು, ಶತ್ರುಗಳು ಒಳಗಡೆ ಬರಬಾರ್ದು ಅಂತ. ಆ ಜಾಗವನ್ನು ಸೇರಿಸ್ದಂಗೆ ಅವ್ರು ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ. ಒಂಬೈನೂರ ಐವತ್ತು ಮತ್ತು ಒಂಬೈನೂರ ಐವತ್ತೆರಡು, ಒಂಬೈನೂರ ಐವತ್ತು ಒಂಬೈನೂರ ಐವತ್ತೆರಡು ಸರ್ವೆ ನಂಬರಲ್ಲಿ. ಹಾಂ, ಹೌದು ಹೌದು ಹೌದು. ಅದನ್ನು ಅವರು ವರ್ಗಾವಣೆ ಮಾಡಿದ್ದಾರೆ. ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಭಾರತೀಯ ಪುರಾತತ್ವ ಇಲಾಖೆ ಒಂದು ನಿಯಮದ ಪ್ರಕಾರ ಇಂತಿಷ್ಟು ಮೀಟ್ರುಗಳಂತ ಇರ್ತದೆ. ಅದು ಒಂದು ಅವ್ರಿಗೆ ಸೇರಬೇಕು, ಇಲ್ಲಾಂದರೆ ಪುರಸಭೆಗೆ ಸೇರಬೇಕು ಅದು. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಸುಮ್ಮನೆ ನಿಯಮ ಬಾಹಿರವಾಗಿ ಯಾವುದೋ ನಿಯ ನಿಯಮದಲ್ಲಿ ಅದನ್ನು ಅವರು ಮಾಡೇ ಇಲ್ಲ. ಅದನ್ನು ಅದನ್ನು ಒಂದು ಪ್ರಕಾರ ಅದನ್ನು ನಿಯಮಾನುಸಾರ ಮಾಡಿರೋದಿಲ್ಲ ಅದನ್ನು.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅಭಿಷೇಕ್, ಶಿವರಾಮ್, ಶಂಕರ್ ಇದ್ದರು.